ಗಜಮುಖನೆ ಗರ್ಭ ಶ್ರೀ ಗಣನಾಥ.
ಆಹಾ,
ಗಜಮುಖನೆ ಗರ್ಭ ಶ್ರೀ ಗಣನಾಥ.
ಹೌದೌದು,
ಇಲಿಯ ವಾಹನವನೇರಿಪ ಶ್ರೀ ಗೌರಿ ವರಪುತ್ರ ಶಿವನ ಕುಮಾರ.
ಹೌದೌದು,
ವಿದ್ಯದಾಯಕ ಕೊಡು ಎನಗೆ ನಿನ ಮತಿಯ ನಿನ ಪಾದ ಕಮಲಗಳಿಗೆ ಮೊದಲು ಶರಣಯ್ಯ. ಶರಣು.
ಶರಣಯ್ಯ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು ಮಡಿಕೇರಿ ತಾಲೂಕು ಹರಳೆ ಹಂಪಾಪುರ ಮಿರಲೆ ಸಾಲಿಗ್ರಾಮ ಎಡೆತೊರೆಯ ಚಂದಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಯೇ ಕೈಲಾಸ ನಡುಗಡೆ ರಾಜಪ್ಪಾಜಿ ಹೀರೆ ಚನ್ನಜಮ್ಮ ತೋಪಿನ ದೊಡ್ಡಮ್ಮ ಮಳವಳ್ಳಿ ಸ್ವಾಮಿಗಳು ಬಪ್ಪೆಗೌಡನ್ಪುರದ ಗದ್ಗೇರವ್ರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಕೇಳಪ್ಪ ನನ್ನ ಕಂದ, ಕೇಳಪ್ಪ ನೀಲಿ
ನನ್ನ ಕಂದ, ಸಿದ್ದಪ್ಪಾಜಿ ಕಲಿಯುಗದಲ್ಲಿ ಬಾಲೆ ಆಗಬೇಕು, ಅವಳು ಹೆರಬೇಕು, ಕಟ್ಟಿಕೊಂಡು ಹಾಡಬೇಕು.
ಮುಂದೆ ಏಳು ವರ್ಷದ ಋತುಮತಿಯ ಎಂಟು ವರ್ಷಕ್ಕೆ ಜೋಡಿ ಮಕ್ಕಳ ಜೋಡಿ ತೊಟ್ಲು ಜೋಗುಳ ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ
ಕಂಡಾಯದ ಒಡೆಯ
ಲಿಂಗಯ್ಯ ದಯ ಮಾಡೋ.
ಅದು ಅಲ್ಲದೆ ನನ್ನ ಕಂದ, ಅದು ಅಲ್ಲದೆ ನಾಳೆ
ನನ್ನ ಕಂದ, ಕಲಿಯುಗದಲ್ಲಿ ಕಿತ್ತು ಮಾಡಬೇಕು,
ಅಟ್ಟ ಬೆಟ್ಟಗಳ ಹೊಲಗದ್ದೆ ಗುಲಗಂಜಿಯಲಿನ ಇಳಿತಾನೆ ಆರಕ್ಕೇರಿದ ಮೂರಕ್ಕಿಳಿಯ ಮೂರಕ್ಕಿಳಿಯೋ ಅರೆಗಣ್ಣು ಮಕ್ಕಳಿಲ್ಲದ ಮಕ್ಕಳ ಹೆರಲೆ ಬೀದಿಲಿ ಬಿದ್ದ ಗದ್ದುಗೆ ಏರ ಅಯ್ಯ ಅರವತ್ತೈದರ ಮುದುಕನು ನಾಳೆ ಹರೆಯದ ಬಾಲೆಯ ಕೇಳಬೇಕು.
ಕೆಂಪು ಬರಬೇಕು, ಹೆಂಗಸು ಬೇಕು, ಮುಂಚೆ ಕಾಣಬೇಕು, ಬಂಜೆ ಬೇಕು, ಮಕ್ಕಳು ಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ.
ಕೇಳಪ್ಪ ನನ್ನ ಕಂದ, ಕೇಳಪ್ಪ ನಾಳೆ ನೀಲಿ
ನನ್ನ ಕಂದ, ಕಲಿಯುಗದಲ್ಲಿ ಸಿದ್ದಪ್ಪಾಜಿ ಬಿಟ್ಟು ನೀವು ಸೇರಬೇಕು.
ಮನೆಯ ಮಠವ ಮಠದಲ್ಲಿ ಕಾವಿಯ
ಸ್ವಾಮಿಗಳು ಧರಿಸುತ್ತಾರೆ, ಧರಿಸಿಕೊಂಡು ರಾಗುತ್ತಾರೆ, ಸ್ವಾಮಿಗಳಂತ ಕೂರುತ್ತಾರೆ.
ಕಾವಿಯ ಧರಿಸಿ ಖದೀಮರಾಗುತ್ತಾರೆ ಮಹಾಸ್ವಾಮಿ ಮಠದಲ್ಲಿ ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡಿರು ಬೇಕೇ ಬೇಕು.
ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ.